ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ವೃಷಭ ರಾಶಿಯವರಿಗೆ 2026-2027 ಅತ್ಯಂತ ವಿಶೇಷವಾದ ವರ್ಷವಾಗಿದೆ. ಈ ಒಂದು ವರ್ಷಗಳು ಪದೇ ಪದೇ ಎಲ್ಲರ ಜೀವನದಲ್ಲೂ ಕೂಡ ಬರೋದಿಲ್ಲ. ಈ ಸಂದರ್ಭದಲ್ಲಿ ಸಂಪೂರ್ಣವಾದ ವರ್ಷದ ಭವಿಷ್ಯವಾಣಿ ಹೀಗಿದೆ. ಈ ಸಮಯದಲ್ಲಿ 7 ದೊಡ್ಡ ಘಟನೆಗಳು ನಿಜವಾಗಿ ಕೂಡ ಈ ರಾಶಿಯವರಿಗೆ ಸಂಭವಿಸುತ್ತದೆ. ವೃಷಭ ರಾಶಿಯಲ್ಲಿರ್ತಕ್ಕಂಥ ಜನರು ಸಂಪೂರ್ಣವಾಗಿ ಅದೃಷ್ಟವಂತರು ಮತ್ತು ಎಲ್ಲ ಕಷ್ಟಗಳಿಂದ ಹೊರಬರುವಂತಹ ವಿಶೇಷವಾದ ಶಕ್ತಿ ಸಾಮರ್ಥ್ಯವನ್ನು ಬರಮಾಡಿಕೊಳ್ತಿದ್ದಾರೆ. 2026 ಈ ರಾಶಿ ಚಕ್ರದವರ ಜೀವನದ ದಿಕ್ಕನ್ನು ಬದಲಾಯಿಸಬಲ್ಲ, ವಿಶೇಷವಾದ ಘಟ್ಟವನ್ನು ತಲುಪಿಸಬಲ್ಲ ಶಕ್ತಿಯುತವಾದ ವರ್ಷ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಹಾಗಾದರೆ ವೃಷಭ ರಾಶಿಯವರೇ, ಒಂದು ವಿಶೇಷವಾದ ಶಕ್ತಿ ಸಾಮರ್ಥ್ಯ ನಮ್ಮ ಜೀವನದ ಪ್ರಮುಖ ಘಟ್ಟಗಳನ್ನು ನಿರ್ಧರಿಸಬಲ್ಲ ಈ ಒಂದು 2026ರ ವರ್ಷ ಭವಿಷ್ಯವನ್ನು ಕೇಳೋಕೆ ನೀವು ಸಿದ್ಧರಾಗಿದ್ದರೆ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇದು ನೀವು ಇಷ್ಟಪಡುವಂತಹ ನಿಮ್ಮ ಕುಲದೇವರು ನಿಮಗಾಗಿ ಕಳಿಸಿರುವಂತಹ ವಿಶೇಷವಾದ ಮಾರ್ಗದರ್ಶಕರಾದ ದೈವಿಕ ಸಂದೇಶವಾಗಿರುತ್ತದೆ. ನೀವು ಕೂಡ ವೃಷಭ ರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹೌದು, ಜೈ ಶ್ರೀರಾಮ್ ಎಂದು ತಪ್ಪದೇ ಕಮೆಂಟ್ ಮಾಡಿ. ಇಂದು ನಾವು ನಿಮ್ಮೊಡನೆ ಹಂಚಿಕೊಳ್ಳಲು ಹೋಗುತ್ತಿರುವಂತಹ ಮಾತುಗಳು ಸಾಮಾನ್ಯ ಭವಿಷ್ಯವಾಣಿಗಳಲ್ಲ, ಖಂಡಿತವಾಗಿಯೂ ಅಲ್ಲ. ಇದು ಒಂದು ಭಗವಾನನ ಮಹಾನ್ ರಹಸ್ಯದೊಂದಿಗೆ ಸಂಬಂಧಪಟ್ಟಿರುವಂತಹ ಒಂದು ಅದ್ಭುತವಾದ ವಿಷಯವಾಗಿದೆ. ಇದನ್ನು ಕೇಳಿದ ಮೇಲೆ ನಿಮ್ಮ ಆತ್ಮದವರೆಗೂ ನಡುಕ ಉಂಟಾಗುತ್ತದೆ. ಒಮ್ಮೆ ಒಂದು ಕ್ಷಣ ನಿಲ್ಲಿ. ಮುಂದಿನ ವರ್ಷಗಳಲ್ಲಿ ಕೇವಲ ವೃಷಭ ರಾಶಿಯವರ ಜೀವನದಲ್ಲಿ 7 ಅದ್ಭುತ ಚಮತ್ಕಾರಿ ಘಟನೆಗಳು ನಡೆಯುತ್ತದೆ ಎಂದು ಮೊದಲೇ ತಿಳಿದಿದ್ದರೆ ಯಾವುದೇ ಮನುಷ್ಯ ಕೂಡ, ಯಾವುದೇ ಶಕ್ತಿ, ಯಾವುದೇ ಗ್ರಹ ನಕ್ಷತ್ರಗಳು ಅದನ್ನು ತಡೆಯಲಾರವು ಎಂದು ತಿಳಿದಿದ್ದರೆ ನಿಮ್ಮ ಹೃದಯ ಏನು ಹೇಳುತ್ತದೆ? ನಿಮ್ಮ ಮನಸ್ಸು ಓಡಾಡುವುದಿಲ್ಲವೇ? ನಿಮ್ಮ ಕಣ್ಣುಗಳು ಒಳೆಯುವುದಿಲ್ಲವೇ? ಹೌದು, ನಾನು ಮಾತನಾಡುತ್ತಿರುವುದು ಖಂಡಿತವಾಗಿಯೂ ಸತ್ಯ. 2026 ಮತ್ತು 2027ರ 2 ವರ್ಷಗಳ ಬಗ್ಗೆ, ಈ ಒಂದು 2 ವರ್ಷಗಳ ಸಂಪೂರ್ಣವಾದ ನಿಮ್ಮ ಭಾಗ್ಯವನ್ನು ಬದಲಾಯಿಸುವಂತಹ ಸಂದರ್ಭ ನಿಮ್ಮ ಕಣ್ಣ ಮುಂದೆ ಬಂದಿದೆ. ಒಟ್ಟಾರೆಯಾಗಿ ಈ ರಾಶಿ ಚಕ್ರದವರಿಗೆ ನಿಮ್ಮ ಭಾಗ್ಯವನ್ನು ರಾತ್ರೋರಾತ್ರಿ ಬಡವನ ಮನೆಯಲ್ಲಿ ಖಜಾನೆ ತುಂಬುವಂತೆ ಬದಲಾಯಿಸುತ್ತವೆ. ಮತ್ತು ಅತ್ಯಂತ ಆಶ್ಚರ್ಯಕರ ವಿಷಯ ಏನಂದರೆ, ಈ ಘಟನೆಗಳ ಭವಿಷ್ಯವಾಣಿಯನ್ನು ಮಾಡಿದವರು ಯಾವುದೇ ಕಾರಣಕ್ಕೂ ಸುಳ್ಳನ್ನು ಹೇಳಲಾರರು. ಈ ಸಂದರ್ಭದಲ್ಲಿ ಈ ರಾಶಿ ಚಕ್ರದವರಿಗೆ ಈ ಮಾತುಗಳನ್ನು ನಂಬಿದ ತಕ್ಷಣ ನಿಮ್ಮ ಜೀವನದಲ್ಲಿ ಒಂದು ಮಹತ್ತರವಾದ ವಿಶೇಷವಾದ ಸಂಚಲನ ಮೂಡೋದು ಖಂಡಿತವಾಗಿದೆ. ಇದು ಜ್ಯೋತಿಷ ಶಾಸ್ತ್ರದ ಪ್ರಕಾರ ಖಂಡಿತವಾಗಿ ಕೂಡ ನಡೆಯಬಹುದಾದಂತಹ ಅತಿ ದೊಡ್ಡದಾದ ವಿಶೇಷವಾದಂತಹ ಭವಿಷ್ಯವಾಗಿದೆ. ಈ ರಾಶಿಯವರ ಮಾತುಗಳಲ್ಲಿ ಎಂದಿಗೂ ಕೂಡ ಜಗತ್ತನ್ನು ನಡಗಿಸುತ್ತದೆ. ಸ್ನೇಹಿತರೇ, ಹೇಳ್ತಾರಲ್ಲ, ಭಾಗ್ಯ ಯಾವಾಗಲೂ ಬಾಗಿಲಿಗೆ ತಟ್ಟುವುದಿಲ್ಲ. ಕೆಲವೊಮ್ಮೆ ಅದು ನೇರವಾಗಿ ನಿಮ್ಮ ಮನೆ ಒಳಗೆ ಬಂದು ಕುಳಿತುಕೊಳ್ಳುತ್ತದೆ. ನಿಮ್ಮ ಹಾಸಿಗೆಯ ಮೇಲೆ ಮಲಗಿ ಈಗ ನಿನ್ನ ಸಮಯ ಬಂದೊಡನೆ ಎನ್ನುತ್ತದೆ. ಮುಂದಿನ ಸಮಯ ವೃಷಭ ರಾಶಿಯವರಿಗೆ ಸರಿಯಾಗಿ ಹೀಗೆಯೇ ಮಾಡುತ್ತದೆ. ಈಗ ಈ ವಿಡಿಯೋದಲ್ಲಿ ನಾನು ನಿಮಗೆ ಆ 7 ಅದ್ಭುತವಾದ ಘಟನೆಗಳ ಬಗ್ಗೆ ಹೇಳುತ್ತೇನೆ.
ಅದು ನಿಮ್ಮ ಜೀವನದಲ್ಲಿ ಹೇಗೆ ಸಂಭವಿಸುತ್ತದೆ, ಯಾವ ರೀತಿ ನೀವು ಅದಕ್ಕೆ ಸಜ್ಜಾಗಬೇಕು, ಯಾವೆಲ್ಲ ರೀತಿಯ ತಯಾರಿಯನ್ನು ಮಾಡಿಕೊಂಡ್ರೆ ನಿಮ್ಮ ಜೀವನವನ್ನು ಉಜ್ವಲಗೊಳಿಸಿಕೊಳ್ಳಬಹುದು, ಯಶಸ್ಸಿನತ್ತ ಸಾಗಬಹುದು ಎಂಬ ಸಂಪೂರ್ಣವಾದ ವಿವರ ಇಲ್ಲಿದೆ. 2026 2027ರಲ್ಲಿ ವೃಷಭ ರಾಶಿಯವರ ಜೀವನವನ್ನು ಬದಲಾಯಿಸಿಬಿಡುತ್ತದೆ. ಆದರೆ ಮುಂದುವರಿಯುವ ಮೊದಲು ಹೃದಯದಿಂದ ನಿಮ್ಮನ್ನು ಆಹ್ವಾನಿಸುತ್ತೇನೆ. ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಏಕೆಂದರೆ ಈ ದಿವ್ಯ ಭವಿಷ್ಯ ಕೇವಲ ನಿಮ್ಮವರಿಗೆ ಮಾತ್ರವಲ್ಲ, ತಮ್ಮ ತಮ್ಮ ಭಾಗ್ಯಕ್ಕಾಗಿ ಕಾಯುತ್ತಿರುವಂತಹ ಪ್ರತಿಯೊಬ್ಬರಿಗೂ ಕೂಡ ತಲುಪಬೇಕು. ಈಗ ಸಿದ್ಧರಾಗಿ ಒಂದು ಅದ್ಭುತ ಬಹಿರಂಗಪಡಿಸುವಂತಹ ಪಯಣ ಶುರುವಾಗುತ್ತಿದೆ. ವೃಷಭ ರಾಶಿಯವರೇ, 2026 ಮತ್ತು 27 ಇಂತಹ ವರ್ಷಗಳು ಪದೇ ಪದೇ ಬರೋದಿಲ್ಲ. ಇದು ನಾವು 7 ಅದ್ಭುತ ಘಟನೆಗಳ ಬಗ್ಗೆ ಮಾತನಾಡ್ತಾ ಇದ್ದೇವೆ. ಇದನ್ನು ಸ್ವಂತವಾಗಿ ತಮ್ಮ ಭವಿಷ್ಯವಾಣಿಗಳಲ್ಲಿ ಸೂಚಿಸಿರುವಂತಹ ಅದೆಷ್ಟೋ ವಿಶೇಷವಾದ ವ್ಯಕ್ತಿಗಳು. ಆಶ್ಚರ್ಯದ ಸಂಗತಿ ಏನಂದರೆ, ಈ ಸಂದರ್ಭದಲ್ಲಿ ಈ ಘಟನೆಗಳು ಬೇರೆ ಯಾವ ರಾಶಿಗೂ ಅಲ್ಲ, ನೇರವಾಗಿ ವೃಷಭ ರಾಶಿಯವರ ಭಾಗ್ಯದಲ್ಲಿ ಬರೆದಿದೆ. ಆದ್ದರಿಂದ ಸಿದ್ಧರಾಗಿ ಈಗ ನಾವು ಒಂದೊಂದೇ ಆಗಿ ಚಮತ್ಕಾರಗಳನ್ನು ಬಿಚ್ಚಿಡುತ್ತೇವೆ. ಪ್ರತಿಯೊಂದು ಘಟನೆಯನ್ನು ಅತ್ಯಂತ ಪ್ರೀತಿಯಿಂದ ಮತ್ತು ವಿಸ್ತಾರವಾಗಿ ವಿಸ್ತರಿಸುತ್ತೇವೆ. ನಿಮ್ಮ ಹೃದಯ ಹೌದು, ಇದು ನನ್ನನ್ನು ಸಂಬೋಧಿಸುತ್ತಿದೆ ಎಂದು ಕೂಗುತ್ತದೆ. ಇದು ನನ್ನ ಜೀವನದಲ್ಲಿ ನಡೆದೇ ನಡೆಯುತ್ತದೆ ಎಂದು ನಿಮಗೆ ಆತ್ಮವಿಶ್ವಾಸ ಬರುತ್ತದೆ. ಈ ಒಂದು ಘಟನೆಯಲ್ಲಿ ಅಕಸ್ಮಾತ್ ಧನ ಮತ್ತು ಸಂಪತ್ತಿನ ವರದಾನ. ವೃಷಭ ರಾಶಿಯವರೇ, ಇಲ್ಲಿಯವರೆಗೂ ಸಾಕಷ್ಟು ಕಷ್ಟ, ನೋವು, ಏಳು ಬೀಳು, ಅವಮಾನವನ್ನು ಅನುಭವಿಸಿದ್ದೀರಾ. ಸಾಕು ಈ ಜೀವನ ಎನ್ನುವಷ್ಟು ಕಷ್ಟಗಳು ನಿಮ್ಮನ್ನು ಸುತ್ತಿಕೊಂಡಿತ್ತು. ಆದರೆ 2026ರ ಮೊದಲ ತಿಂಗಳು ಬಂದೊಡನೆ ಜನವರಿಯ ತಂಪಾದ ಹವೆಯಲ್ಲಿ ನಿಮಗೆ ಧನದ ಬಿಸಿಲು ಶುರುವಾಗುತ್ತದೆ. ಅಂದರೆ ಹಣದ ಬಿಸಿಲು ಅಂದರೆ ನೀವು ಯಾವತ್ತೂ ಕೂಡ ಕನಸಲ್ಲೂ ಯೋಚನೆ ಮಾಡಿರೋದಿಲ್ಲ, ಇಷ್ಟೊಂದು ಹಣ ನನ್ನ ಕೈಗೆ ಸಿಗುತ್ತೆ ಅಂತಲೇ ಅಂದ್ಕೊಂಡಿರಲ್ಲ. ಅಷ್ಟೊಂದು ಹಣ ಬಂದು ನಿಮ್ಮ ಕೈಗೆ ಸೇರುತ್ತೆ. ಅದು ಯಾವುದ್ರ ಮುಖಾಂತರನಾರ ಆಗಿರಬಹುದು, ನಿಮ್ಮ ಅತ್ತೆ ಮಾವನ ಕಡೆಯಿಂದನಾರ ಆಗಿರ್ಬೋದು, ಅಥವಾ ಪಿತ್ರಾರ್ಜಿತ ಆಸ್ತಿಯಿಂದನಾರು ಆಗಿರಬಹುದು, ನೀವು ಯಾರಿಗಾದ್ರೂ ಸಾಲವನ್ನು ಕೊಟ್ಟು ಮರ್ತೋಗಿರುವಂಥದ್ದಾದರೂ ಆಗಿರಬಹುದು. ಒಟ್ಟಾರೆಯಾಗಿ ಹಣದ ಸುರಿಮಳೆ ಸುರಿಯುತ್ತದೆ ನಿಮಗೆ ಜನವರಿ ತಿಂಗಳಲ್ಲಿ ಅಂತ ಹೇಳಿದ್ರೆ ತಪ್ಪಾಗುವುದಿಲ್ಲ. ಇನ್ನು ಭೂಮಿಯಂತೆ ದೃಢವಾದ ಜನವರಿ ಅನಾವಶ್ಯಕವಾಗಿ ಈ ರಾಶಿಯವರಿಗೆ ಹಣ ಅನ್ನೋದು ಪ್ರಾಪ್ತಿ ಆಗ್ತಾನೆ ಇರುತ್ತೆ. ಈ ಧನ ಸಂಪತ್ತು ಎಲ್ಲಿಂದ ಬರುತ್ತದೆ? ಹಳೆಯ ಜಮೀನು ಮಾರಾಟವಾಗುತ್ತದೆ, ಸ್ಥಗಿತಗೊಂಡ ಆಸ್ತಿ ಪ್ರಕರಣ ಬಗೆಹರಿಯುತ್ತವೆ, ಹಳೆಯ ಸಾಲ ಮುಗಿಯುತ್ತದೆ, ಅಥವಾ ಅಕಸ್ಮಾತ್ ದೊಡ್ಡ ದೊಡ್ಡ ಆಫರ್ ಬರುತ್ತದೆ, ಯಾವುದೋ ವಿದೇಶಿ ಕ್ಲೈಂಟ್ಗಳಿಂದ ಪಾಲುದಾರಿಕೆ ಬಿಸ್ನೆಸ್ ಒಪ್ಪಂದ. ಇದರಿಂದ ಹಣನ ನೀವೇ ನೋಡ್ತೀರಾ, ನೀವೇ ಹೇಳ್ತೀರಾ, ಅಯ್ಯೋ ಇದನ್ನು ನಾನು ಎಂದೂ ಯೋಚನೆ ಮಾಡಿರಲಿಲ್ಲ, ಇದು ನನ್ನ ಜೀವನದಲ್ಲಿ ಸಕಾರಾತ್ಮಕವಾಗಿ ನಡೆಯುತ್ತಿರುವಂತಹ ಮೊದಲ ಅಪಘಾತವಾಗಿರುತ್ತದೆ. ಬ್ಯಾಂಕ್ ಬ್ಯಾಲೆನ್ಸ್ ಒಳೆಯುತ್ತಾ ಹೋಗುತ್ತದೆ. ನಿಮ್ಮ ಜೀವನದಲ್ಲಿ ಎಷ್ಟೊಂದು ಜನಗಳು ನಿಮ್ಮನ್ನು ಕೇಳ್ತಾರೆ, ಏನ್ರಿ ನೀವು ಇಷ್ಟೊಂದು ಹಣ ಎಲ್ಲಿಂದ ಬಂತು ಅಂತ. ಅಷ್ಟೊಂದು ಆಶ್ಚರ್ಯಕರವಾದ ರೀತಿಯಲ್ಲಿ ನಿಮ್ಮ ಜೀವನದಲ್ಲಿ ವಿಶೇಷವಾದ ಶಕ್ತಿ ಸಾಮರ್ಥ್ಯವನ್ನು ಕುಬೇರನ ಕೃಪೆಯಿಂದ ಪಡ್ಕೊಳ್ತಾ ಹೋಗ್ತೀರಾ. ಕುಬೇರ ದೇವನ ಕೃಪೆ ಒಮ್ಮೆ ಮನುಷ್ಯನ ಮೇಲೆ ಬಿದ್ದರೆ ಸಾಕು, ಎಲ್ಲ ಕಷ್ಟಗಳು ಕೂಡ ದೂರವಾಗುತ್ತೆ. ನಿಮ್ಮ ಜೀವನದಲ್ಲಿ ಹಣ ಸಂಪತ್ತು ವೃದ್ಧಿ ಆಗ್ತಾ ಹೋಗುತ್ತೆ. ಇನ್ನು ಎರಡನೇ ಘಟನೆ ಅಂದರೆ ವೃತ್ತಿಯಲ್ಲಿ ಸ್ಫೋಟಕವಾದ ಪ್ರಗತಿ.
ಹೌದು, ಈ ರಾಶಿಯವರಿಗೆ ವೃತ್ತಿ ಜೀವನದಲ್ಲಿ ಸಾಕಪ್ಪ, ಈ ಕೆಲಸ ನನ್ನ ಕೈಲಿ ಆಗ್ತಾನೇ ಇಲ್ಲ, ಈ ಕೆಲಸವನ್ನು ಬಿಟ್ಟು ನಾನು ಹೊಸ ಕೆಲಸವನ್ನು ಹುಡ್ಕೊಳ್ಬೇಕು ಅನ್ನುವಂತಹ ಸಂದರ್ಭದಲ್ಲಿ ನಿಮಗೆ ಒಂದು ಟ್ವಿಸ್ಟ್ ಸಿಗುತ್ತೆ. ಅಂದರೆ ನಿಮಗೆ ಉತ್ತಮವಾದ ಪೋಸ್ಟ್ಗೆ ವರ್ಗಾವಣೆ ಸಿಗೋದಾಗಿರ್ಬೋದು, ಬಡ್ತಿಗಳು ಹೆಚ್ಚಾಗೋದಿರ್ಬೋದು, ಅಥವಾ ನೀವು ಇಷ್ಟಪಟ್ಟಂತೆ ವಿದೇಶಕ್ಕೆ ಹೋಗಿ ಕೆಲಸನ ಮಾಡುವಂತಹ ಅವಕಾಶಗಳು ಕೂಡ ನಿಮ್ಮ ಕಣ್ಣ ಮುಂದೆ ಬಂದು ನಿಲ್ಲುವಂತಹ ಸಂದರ್ಭ ಇದಾಗಿರುತ್ತೆ. ಈಗ ಉದ್ಯೋಗ ವ್ಯಾಪಾರದ ಮಾತು 2026ರ ಮಧ್ಯಭಾಗಕ್ಕೆ ಜೂನ್ ಜುಲೈ ನಿಮ್ಮ ಕೆರಿಯರ್ ಇಷ್ಟು ದೊಡ್ಡ ಒಂದು ಜಿಗಿತವನ್ನು ತೆಗೆದುಕೊಳ್ಳುತ್ತೆ ಅಂದರೆ ನೀವೇ ಖಂಡಿತವಾಗಿ ಆಶ್ಚರ್ಯ ಪಡ್ತೀರಾ. ಹಳೆಯ 5 ವರ್ಷ ಸಂಘರ್ಷ ಮಾಡಿದ್ದು ನಾನೇನಾ ಎಂದು ಯೋಚನೆ ಮಾಡ್ತೀರಾ. ಪ್ರಮೋಷನ್, ಸಂಬಳ ದ್ವಿಗುಣ ಅಥವಾ ಕನಸಿನಲ್ಲಿ ಮಾತ್ರ ನೋಡಿದಂತಹ ಉದ್ಯೋಗದ ಆಫರ್, ವ್ಯಾಪಾರ ಮಾಡಬೇಕೆಂದಿರುವಂಥವರಿಗೆ ಇದೇ ಸರಿಯಾದ ಸಮಯ. ಈ ರಾಶಿಯವರಿಗೆ ಬಲವಾದ ಬೇರುಗಳು ಎತ್ತರಕ್ಕೆ ಕೊಂಡೊಯ್ಯುತ್ತವೆ. ವೃಷಭ ರಾಶಿಯವರ ಬೇರುಗಳು ಭೂಮಿಯಲ್ಲಿ ಆಳವಾಗುತ್ತವೆ. ನಿಮ್ಮ ಶ್ರಮ ಫಲ ಕೊಡುವಂತಹ ಸಮಯ ಇದಾಗಿದೆ. ಒಟ್ಟಾರೆಯಾಗಿ ಈ ರಾಶಿಯವರಿಗೆ ಎಲ್ಲ ಕಡೆಯಿಂದ ಶಬಾಷ್ಗಿರಿ ಸಿಗ್ತಾ ಹೋಗುತ್ತೆ. ಬಾಸ್ ಕೂಡ ನಿಮ್ಮ ಭುಜವನ್ನು ತಟ್ಟುತ್ತಾರೆ. ನೀವು ಹೌದು, ಶ್ರಮದ ಫಲ ಸಿಹಿಯಾಗಿ ಇರುತ್ತದೆ ಅಂತ ಹೇಳ್ತೀರಾ. ಏಕೆಂದರೆ ಕಷ್ಟವನ್ನು ಪಟ್ಟು ಮೇಲ್ ಬಂದಿರುವಂತಹ ವ್ಯಕ್ತಿಗಳು ವೃಷಭ ರಾಶಿಯವರಾಗಿರ್ತಾರೆ. ಇದರಿಂದಾಗಿ ಇವರ ಜೀವನ ಒಂದು ವಿಶೇಷವಾದ ತಿರುವಿಗೆ ಒಂದು ಸಾಕ್ಷಿಯಾಗುವ ಸಮಯ 2026ರಲ್ಲಿ ನಿಮಗೆ ಕಣ್ಣ ಮುಂದೆ ಸಿಗ್ತಾ ಹೋಗುತ್ತೆ. ಇನ್ನು ಮೂರನೆಯ ವಿಶೇಷವಾದ ಘಟನೆ ಅಂತಂದರೆ ವಿದೇಶದಿಂದ ದೊಡ್ಡ ದೊಡ್ಡ ಅವಕಾಶ. ಈಗ ಅತ್ಯಂತ ರೋಮಾಂಚನಕಾರಿ ಘಟ್ಟಕ್ಕೆ ಬಂದು ತಲುಪಿದ್ದೀರಾ. 2026 2027ರಲ್ಲಿ ವೃಷಭ ರಾಶಿಯವರಿಗೆ ವಿದೇಶದಿಂದ ಇಷ್ಟು ದೊಡ್ಡ ಅವಕಾಶ ಬರುತ್ತದೆ. ಪೂರ್ತಿ ಕುಟುಂಬ ಆಶ್ಚರ್ಯಪಡುತ್ತದೆ. ವಿದೇಶ ಪ್ರವಾಸ, ಉದ್ಯೋಗ ಆಫರ್, ವ್ಯಾಪಾರ ಪಾಲುದಾರಿಕೆ ಅಥವಾ ಹೂಡಿಕೆ ಅವಕಾಶ. ಅನೇಕರು ವಿದೇಶಕ್ಕೆ ಹೋಗಿ ಸ್ಥಿರವಾಗಬಹುದು, ಹೊಸ ಜೀವನ ಪ್ರಾರಂಭಿಸಬಹುದು. ಹೋಗದವರಿಗೂ ಕೂಡ ವಿದೇಶದಿಂದ ಹಣ ಬರುತ್ತದೆ. ಆಸ್ತಿ ಮಾರಾಟ ಅಥವಾ ದೊಡ್ಡ ಪ್ರಾಜೆಕ್ಟ್. ನಿಮ್ಮ ಗುರುತು ಕೇವಲ ನಗರದಲ್ಲಿವರೆಗೆ ಅಲ್ಲ, ಜಗತ್ತಿನಾದ್ಯಂತ ಹರಡುತ್ತದೆ. ಜನ ಅರೆ ನೀವು ಇಂಟರ್ನ್ಯಾಷನಲ್ ಆಗಿಬಿಟ್ಟಿದ್ದೀರಾ ಅಂತ ಹೇಳುವಷ್ಟು ನೀವು ಜೀವನದಲ್ಲಿ ದೊಡ್ಡ ಮಟ್ಟವನ್ನು ತಲುಪುವ ಸಮಯ ನಿಮ್ಮ ಕಣ್ಣ ಮುಂದೆ ಬಂದಿದೆ. ಅದೃಷ್ಟದ ಲಕ್ಷ್ಮಿ ನಿಮ್ಮ ಬಾಗಿಲನ್ನು ತಟ್ಟಲು ಸಿದ್ಧವಾಗಿದ್ದಾಳೆ. ಇನ್ನು ಈ ರಾಶಿಯವರಿಗೆ ನಾಲ್ಕನೇ ವಿಶೇಷವಾದ ಸಮಯ ಅಂತ ಅಂದರೆ ಸಂಬಂಧಗಳಲ್ಲಿ ದಿವ್ಯ ಸುಧಾರಣೆ. ಜಗಳ, ಮನಸ್ತಾಪ ದೂರವಾಗುತ್ತೆ. ಈಗ ಹೃದಯದ ಮಾತು ಎಷ್ಟೋ ವೃಷಭ ರಾಶಿಯವರು ಕೇಳದ ಕೆಲವು ವರ್ಷಗಳಿಂದ ಸಂಬಂಧಗಳಲ್ಲಿ ನೋವು ಅನುಭವಿಸುತ್ತಿದ್ದರೆ, ಗಂಡ ಹೆಂಡತಿ ಜಗಳ, ಕುಟುಂಬದಲ್ಲಿ ಗಲಾಟೆ ಅಥವಾ ಅಪೂರ್ಣ ಪ್ರೇಮ. ಆದರೆ 2026ರ ಒಳಗೆ ಎಲ್ಲವೂ ಕೂಡ ಬದಲಾಗುತ್ತದೆ. ನಿಮ್ಮ ಜೀವನದಲ್ಲಿ ಹೊಸ ವ್ಯಕ್ತಿಗಳ ಆಗಮನದಿಂದಾಗಿ ನಿಮ್ಮ ಜೀವನದ ಕೊರತೆಗಳನ್ನು ತುಂಬುತ್ತಾರೆ ಅಥವಾ ಹಳೆ ಸಂಬಂಧಗಳು ಮತ್ತೆ ಜೋಡಿಸಲ್ಪಡುತ್ತವೆ. ಕ್ಷಮೆ, ತಿಳುವಳಿಕೆ, ಜೀವನ ಪತಿಯೊಂದಿಗೆ ವಿಶೇಷವಾಗಿ ಪ್ರೇಮ ಮತ್ತೆ ಚಿಗುರೊಡೆಯುವ ಸಮಯವಾಗುತ್ತೆ.
ಮಕ್ಕಳು ನಿಮ್ಮ ಮಾತು ಕೇಳಲಾರಂಭಿಸುತ್ತಾರೆ. ಮನೆಯಲ್ಲಿ ಸುಖ ಶಾಂತಿ ತುಂಬಿಕೊಳ್ಳುತ್ತದೆ. ಇದು ಹಣಕ್ಕೆ ಖರೀದಿಸಲಾಗದಂತಹ ಶಾಂತಿಯಾಗಿರುತ್ತದೆ. ನೀವು ಹಣದಿಂದ ಬಹಳಷ್ಟು ಖರೀದಿ ಮಾಡ್ಬೋದು, ಚಿನ್ನ, ಬಂಗಾರ, ಒಡವೆ, ಮನೆ, ಆಸ್ತಿ, ಪ್ರಾಪರ್ಟಿ. ಆದರೆ ಸಂಬಂಧಗಳನ್ನು ಕೊಂಡುಕೊಳ್ಳೋಕೆ ಸಾಧ್ಯವಿಲ್ಲ. ಈ ಸಮಯ ನಿಮಗೆ ನೀವೇ ಬಯಸದೇ ಇದ್ರೂ ಕೂಡ ಹೊಸದಾದ ಪ್ರೀತಿ, ವಿಶ್ವಾಸ, ನಂಬಿಕೆ ನಿಮ್ಮ ಜೀವನದಲ್ಲಿ ಒಂದು ಸಂತೋಷದ ವಾತಾವರಣವನ್ನು ಸೃಷ್ಟಿ ಮಾಡುತ್ತೆ. ಇನ್ನು ಐದನೇ ವಿಶೇಷವಾದ ಘಟನೆ ಅಂತಂದರೆ ಆಧ್ಯಾತ್ಮಿಕ ಶಕ್ತಿ ಜಾಗೃತವಾಗೋದು. 2026-27 ಕೇವಲ ಧನ ವೃತ್ತಿಯ ವರ್ಷವಲ್ಲ, ಆತ್ಮದ ಉದಯದ ವರ್ಷ. ಅಕಸ್ಮಾತ್ ಧ್ಯಾನಕ್ಕೆ ಮನಸ್ಸಾಗುತ್ತದೆ, ದೇವಾಲಯಕ್ಕೆ ಹೋಗಲು ಒಲವು ಬರುತ್ತದೆ, ಪೂಜಾ ಪಾಠಗಳಲ್ಲಿ ಆಸಕ್ತಿ, ಕನಸಿನಲ್ಲಿ ಸಂದೇಶ, ಗುರು ಭೇಟಿ ಅಥವಾ ಚಮತ್ಕಾರ. ಹೌದು, ದೃಷ್ಟಿಗೆ ಮೀರಿದಂತಹ ಒಂದು ಕೆಲವೊಂದಿಷ್ಟು ನೋಡುವ ಶಕ್ತಿ ಬರುತ್ತದೆ. ಈ ಸಂದರ್ಭ ನಿಮ್ಮ ಮ್ಯಾನಿಫೆಸ್ಟೇಷನನ್ನು ನೀವು ಜಾಸ್ತಿ ಮಾಡಿಕೊಳ್ಬಹುದು. ಅಂದರೆ ನೀವು ಇದರಲ್ಲಿ ಹೆಚ್ಚಿನ ಒಂದು ತಿಳುವಳಿಕೆಯನ್ನು ಕಂಡುಕೊಳ್ಳೋಕೆ ಆಸಕ್ತಿ ಹೆಚ್ಚಾಗ್ತಾ ಹೋಗುತ್ತೆ. ನೀವು ಭವಿಷ್ಯವನ್ನು ಅರ್ಥ ಮಾಡಿಕೊಳ್ಳೋಕೆ ಆರಂಭ ಮಾಡ್ತೀರಾ, ಜನರ ನಿಯತ್ತನ್ನು ಓದಲು ಆರಂಭಿಸ್ತೀರಾ. ಮನಸ್ಸು ಹೇಳುತ್ತೆ, ನಾನು ಕೇವಲ ದೇಹವಲ್ಲ ಆತ್ಮವೂ ಆಗಿದ್ದೇನೆ ಎನ್ನುತ್ತದೆ. ಇದರಿಂದಾಗಿ ನಿಮ್ಮ ಆತ್ಮದ ಬಗ್ಗೆ ಹೆಚ್ಚು ಒಲವು ಮೂಡುತ್ತೆ. ನಿಮ್ಮನ್ನು ನೀವು ಪ್ರೀತಿ ಮಾಡೋಕ್ಕೆ ಶುರು ಮಾಡ್ತೀರಾ. ನಿಮ್ಮನ್ನು ನೀವು ಪ್ರೀತಿಸೋಕೆ ಶುರು ಮಾಡಿದಾಗ ನಿಮ್ಮ ಜೀವನದಲ್ಲಿ ಎಲ್ಲ ಅದ್ಭುತಗಳು ಸಾಧ್ಯವಾಗ್ತಾ ಹೋಗುತ್ತೆ. ಜಗತ್ತನ್ನು ನೋಡುವ ದೃಷ್ಟಿಕೋನವೇ ಬದಲಾಗುತ್ತೆ. ಒಟ್ಟಾರೆಯಾಗಿ ಈ ರಾಶಿಯವರಿಗೆ ವಿಶೇಷವಾದ ಮತ್ತೊಂದು ದೊಡ್ಡ ಘಟನೆ ಅಂತ ಅಂದರೆ ಆರನೇ ಘಟನೆ ಯಾವುದು ಅಂದರೆ ಒಂದು ದೊಡ್ಡ ಎಚ್ಚರಿಕೆ, ಆರೋಗ್ಯ ಮತ್ತು ಒಂದು ತಪ್ಪು. ಆದರೆ ಸ್ನೇಹಿತರೆ, ವರದಾನ ಇಲ್ಲಿರುವ ಎಚ್ಚರಿಕೆಯೂ ಇರುತ್ತದೆ. ಎಲ್ಲಿ ನಿಮಗೆ ವರ ಸಿಗ್ತಾ ಹೋಗುತ್ತೋ ಅಲ್ಲಿ ತಪ್ಪುಗಳು ಕೂಡ ನಡೆಯುವ ಸಾಧ್ಯತೆ ಇರುತ್ತೆ. ವರವನ್ನು ಸರಿಯಾದ ರೀತಿಯಲ್ಲಿ ಬಳಸಿಕೊಳ್ಳದೆ ಹೋದರೆ ಸಾಕಷ್ಟು ಪಶ್ಚಾತ್ತಾಪವನ್ನು ಕೂಡ ಪಡಬೇಕಾಗುತ್ತೆ. ಇನ್ನು ಈ ರಾಶಿಯವರಿಗೆ ಅದ್ಭುತವಾಗಿ ವರ ಸಿಕ್ಕಿದೆ. ಅದೇ ರೀತಿ 2027ರಲ್ಲಿ ಆರೋಗ್ಯದ ಬಗ್ಗೆ ತುಂಬ ಗಮನವನ್ನು ಕೊಡಬೇಕು. ಒತ್ತಡದಲ್ಲಿ ತಪ್ಪು ನಿರ್ಧಾರ ತೆಗೆದುಕೊಳ್ಬೇಡಿ, ಅವಸರದಲ್ಲಿ ಹೂಡಿಕೆ ಮಾಡಬೇಡಿ. ಖಾಸಗಿ ರಕ್ತದೊತ್ತಡ, ಸಕ್ಕರೆ ಅಥವಾ ಹೊಟ್ಟೆ ಸಮಸ್ಯೆಗಳ ಮೇಲೆ ನಿಗಾ ಇರಿಸಿ. ಈ ಸಮಯದಲ್ಲಿ ಅವಸರದಿಂದ ನಿರ್ಧಾರ ತೆಗೆದುಕೊಳ್ಳೋದ್ರಿಂದ ನಷ್ಟ ಉಂಟಾಗುತ್ತೆ. ಹೌದು, ಆದ್ದರಿಂದ ಧೈರ್ಯ, ಸಮತೋಲನವನ್ನು ಇಟ್ಟುಕೊಳ್ಳಿ. ಈ ಸಮಯದಲ್ಲಿ ಇದು ಭಯಕ್ಕಲ್ಲ, ಜಾಗೃತಿಗೋಸ್ಕರ ಎಚ್ಚರಿಕೆ ಅವಶ್ಯಕತೆಯಿಂದ ಇರುತ್ತದೆ. ಇನ್ನು ಅದ್ಭುತವಾದ ಏಳನೇ ಘಟನೆ ಅಂದರೆ ಭಾಗ್ಯದ ಬಾಗಿಲು, ರಾಜಯೋಗದ ನಿರ್ಮಾಣ. ಈಗ ಕೊನೆಯ ಅತಿ ದೊಡ್ಡ ಸಂಗತಿ 2027ರ ಅಂತ್ಯಕ್ಕೆ ಬಂದಿರೋದ್ರಿಂದ ವೃಷಭ ರಾಶಿಯ ಮೇಲೆ 30-35 ವರ್ಷಗಳಲ್ಲಿ ಒಮ್ಮೆ ಬರುವಂತಹ ರಾಜಯೋಗ ನಿರ್ಮಾಣವಾಗುತ್ತದೆ. ಧನ, ಕೀರ್ತಿ, ಪ್ರತಿಷ್ಠೆ, ಗೌರವ ಎಲ್ಲವೂ ಜನ ನಿಮ್ಮ ಮಾತು ಕೇಳುತ್ತಾರೆ, ಸಲಹೆ ಕೇಳುತ್ತಾರೆ. ನೀವು ಹೌದು, ನಾವು ಜೀವನದ ಉತ್ತುಂಗದಲ್ಲಿದ್ದೇವೆ ಎನ್ನುತ್ತೀರಾ. ಜಗತ್ತು ನೋಡಿ ಇದೇ ವೃಷಭ ರಾಶಿ ಅವರ ನಿಜವಾದ ಭಾಗ್ಯ ಎಂದು ಹೇಳುತ್ತದೆ. ಸ್ನೇಹಿತರೆ, ಯೋಚಿಸಿ, ಈ ಅದ್ಭುತವಾದ 7 ಘಟನೆಗಳು ಹಣ, ವೃತ್ತಿ, ವಿದೇಶ ಸಂಬಂಧ, ಆಧ್ಯಾತ್ಮಿಕ ಎಚ್ಚರಿಕೆ ಮತ್ತು ರಾಜಯೋಗ ಇಂತಹ ವರ್ಷ ಪದೇ ಪದೇ ಬರುತ್ತದೆಯೇ? ಖಂಡಿತವಾಗಿಯೂ ಇಲ್ಲ.
ಇದು ಒಮ್ಮೆಯೇ ಬರುತ್ತದೆ, ಅದು ಕೇವಲ ವೃಷಭ ರಾಶಿಯವರಿಗೆ ಮಾತ್ರ ಸಿಗುತ್ತಿದೆ. ಈಗ ವೃಷಭ ರಾಶಿಯವರು ಹೇಳಬೇಕು, ನಾವು ಬಹಳಷ್ಟು ಅದೃಷ್ಟವಂತರು, ಹಣವಂತರು, ಆರೋಗ್ಯವಂತರು, ಅದೃಷ್ಟಶಾಲಿ ವ್ಯಕ್ತಿಗಳು ಅಂತ ನಿಮ್ಮ ಮನಸ್ಸಿನಲ್ಲಿ ನೀವು ಸ್ಮರಿಸಿಕೊಳ್ಳಬೇಕು. ಇದನ್ನು ಪ್ರತಿದಿನ ನೀವು ಹೇಳಿಕೊಳ್ಳುವ ಮೂಲಕ ನಿಮ್ಮ ಜೀವನವನ್ನು ನೋಡುವ ದೃಷ್ಟಿಕೋನ ಬದಲಾಗುತ್ತದೆ. ಇದರಿಂದ ಸಕಾರಾತ್ಮಕತೆ ನಿಮ್ಮ ಮನಸ್ಸನ್ನು ತುಂಬಿಕೊಳ್ಳುತ್ತೆ. ನಿಮ್ಮ ಜೀವನದಲ್ಲಿ ಹೊಸ ಪಾಸಿಟಿವಿಟಿ ಹೆಚ್ಚಾಗ್ತಾ ಹೋಗುತ್ತೆ. ನಿಮ್ಮನ್ನು ನೀವು ಕನ್ನಡಿಯಲ್ಲಿ ನೋಡಿಕೊಂಡಾಗ ನಿಮ್ಮ ಮುಖದಲ್ಲಿ ಒಂದು ಮುಗುಳ್ನಗೆ ಬರುತ್ತೆ ಮತ್ತು ಏನನ್ನು ಕೂಡ ಸಾಧಿಸಬಹುದಾದಂತಹ ಸಾಮರ್ಥ್ಯ, ಯಶಸ್ಸು, ಶಕ್ತಿ ನಿಮ್ಮ ಜೀವನದಲ್ಲಿ ಸಿಗ್ತಾ ಹೋಗುತ್ತೆ. ಒಟ್ಟಾರೆಯಾಗಿ 2026 2027 ನಿಮ್ಮ ಭವಿಷ್ಯವನ್ನು ಒಂದು ಬಣ್ಣದಿಂದ ಕೂಡಿರುವಂತಹ ಒಂದು ಕಾಮನ ಬಿಲ್ಲನ್ನು ಹೇರಿ ಕೂತುಕೊಳ್ಳುವಂತಹ ಸಂದರ್ಭ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನಿಮ್ಮ ಜೀವನದಲ್ಲಿ ಎಲ್ಲ ರೀತಿಯ ಸುಖ, ಸಂತೋಷ, ಸಮೃದ್ಧಿ, ನೆಮ್ಮದಿ, ಶಾಂತಿಯನ್ನು ಬರಮಾಡ್ಕೊಳ್ಳೋಕೆ ಈ ಸಮಯ ಸಿದ್ಧರಾಗಿ ವಿಶೇಷವಾದ ಖುಷಿಯಿಂದ ಎಲ್ಲವನ್ನ ಸ್ವಾಗತಿಸಿ. ಇದರಿಂದಾಗಿ ನೀವು ಯಾವುದೇ ಕಷ್ಟಗಳು ಬಂದರೂ ಕೂಡ ಹೆದರುವ ಅವಶ್ಯಕತೆ ಇರೋದಿಲ್ಲ. ಕಷ್ಟಗಳು ಕೂಡ ನಿಮ್ಮ ಕೈಗೆ ಮೀರಿ ಎಲ್ಲದರಿಂದ ದೂರ ಎಸೆಯುವ ಸಂದರ್ಭ ಬಂದು ಬಿಟ್ಟಿದೆ. ನೀವು ಕಷ್ಟ ಬಂತು ಅಂತ ಹೆದರದೇನೆ ಅದಕ್ಕೆ ಪರಿಹಾರವನ್ನು ಸೂಚಿಸಿಕೊಂಡು ನಿಮ್ಮ ಜೀವನವನ್ನು ಬದಲಾಯಿಸ್ಕೊಳ್ತಾ ಹೋಗ್ತೀರಾ. ಆದ್ದರಿಂದ ಸಿದ್ಧರಾಗಿ 2026-27 ನಿಮ್ಮ ಜೀವನದ ಚಿನ್ನದ ಅಧ್ಯಾಯವನ್ನು ಬರೆಯುತ್ತವೆ. ಕೇವಲ ನಂಬಿಕೆ, ಧೈರ್ಯ ಮತ್ತು ಸ್ವಂತ ಮೇಲಿನ ವಿಶ್ವಾಸ ಇಟ್ಟುಕೊಳ್ಳಿ, ಏಕೆಂದರೆ ಮುಂದಿನ ಸಮಯ ನಿಮ್ಮದೇ. ಈ ಒಂದು ವಿಶೇಷವಾದ ವೃಷಭ ರಾಶಿಯವರ ವಿಡಿಯೋ ನಿಮಗೆಲ್ಲ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇದೇ ರೀತಿಯ ವಿಶೇಷವಾದ ವಿಡಿಯೋದ ಜೊತೆಗೆ ಮತ್ತೆ ಸಿಗ್ತೀವಿ. ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.